Hi hello ನಮಸ್ಕಾರ, ನಾನು ನಿಮ್ಮ RJ Sunil. ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೆ Asianet Suvarna Newsನ ನನ್ನ votu nanna matu ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾವಿದೀವಿ ಇವತ್ತು ಕರ್ನಾಟಕ ರಾಜ್ಯದ ಸಿಕ್ಕಾಪಟ್ಟೆ ಹೈ ವೋಲ್ಟೇಜ್ ಕ್ಷೇತ್ರವಾದಂಥ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ. ಬೆಂಗಳೂರು ಲೋಕಸಭಾ ಕ್ಷೇತ್ರದ ಮಾಗಡಿಯ ಒಂದು ಗಣಪತಿ ಸರ್ಕಲ್ ಅಲ್ಲಿ ನಾವಿದ್ದೀವಿ. ಮನೆಯಲ್ಲಿ ಸಾಕಷ್ಟು ಜನರು ಇಲ್ಲಿ ಬಸ್ ಸ್ಟ್ಯಾಂಡ್ ಅಂತ ಕಾಣುತ್ತೆ. ಏನ್ ಸರ್ ಬಸ್ಸಲ್ಲಿ ಹೋಗಕ್ ಆಯ್ತಾ ಸರ್ ಗಂಡಸ್ರಿ ಇವತ್ತು?
ಯಾಕೆ ಯಾಕೆ ಹೇಳಿ?
ಹಾ, ನೋಡಿಲ್ವಾ ನೀವು ಬಸ್ಸಲ್ಲಿ ಪ್ರಯಾಣ ಮಾಡ್ತಿರ್ತೀರ ಯಾವಲ್ಲ? ಇದೇ ಫಸ್ಟ್ ಹೋಯ್ತಿರೋದಾ?
ಇಲ್ಲ ಇಲ್ಲ, ಪ್ರಯಾಣ ಮಾಡ್ತಾ ಇದ್ದೀವಿ ನಾವು, ಇರೋದೇ ಅದರಲ್ಲಿ, ಆ ಡಿಪಾರ್ಟ್ಮೆಂಟಲ್ಲೇ ಇರೋದು.
ಹೌದಾ? ಆಹಾ, ಈಗ ಹೆಂಗಸ್ರಿಗೆಲ್ಲ ಫ್ರೀ ಬಸ್ ಇದೆ, ನಿಮ್ಗೆ ಸೀಟ್ ಸಿಗ್ತಾ ಇದೆಯಾ?
ಹ್ಞೂ, ಸಂತೋಷ. ಓ
ಆರಾಮಾಗಿ ಹೋಗ್ತಾ ಇದ್ದೀರಾ, ಏನೂ ತೊಂದರೆ ಇಲ್ಲ?
ಈ ನಮಗೆ ಹಿರಿಯ ನಾಗರಿಕ ಅಂತ ಇದೆ, ನಮಗೆ ಸೀಟಂತೂ ಅದು ಪರ್ಮಲ್ಲೇ ಇದ್ದೇ ಇರ್ತದೆ.
ಹಾಂ, ನೀವು ಹೋದ ತಕ್ಷಣ ಬಿಟ್ಕೊಡ್ತಾರೆ ಸೀಟು ಪಕ್ಕ.
ಯಾರೇ ಭೇಟಿ ಮಾಡ್ತಾರೆ ಲೇಡೀಸ್. ಹೌದು.
ಓಕೆ, ಮಾಗಡಿನಲ್ಲಿ ಎಲೆಕ್ಷನ್ ಹೆಂಗ್ ನಡೀತದೆ? ಬಿಸಿ ಕಾವು ಹೆಂಗಿದೆ?
ಇಲ್ಲ ಇಲ್ಲ, ಚುನಾವಣೆ ಹಣಾಹಣಿ ನಡೆದೇ ನಡೀತದೆ ಸರ್.
ಹಣಾಹಣಿ ಇದೆ ಈ ಸಲ. ಕಾಂಗ್ರೆಸ್ಸಿಂದ DK Suresh ಅವರಿದ್ದಾರೆ, ಬಿ ಜೆ ಪಿಯಿಂದ ಡಾಕ್ಟರ್ ಮಂಜುನಾಥ್ ಅವರಿದ್ದಾರೆ.
ಯಾರು ಮಂಜುನಾಥ್ ಇದ್ದಾರೆ.
ಯಾರನ್ನು ಗೆಲ್ಲಿಸ್ತೀರಾ, ಯಾರಿಗ್ ಓಟು?
ನಾವು ಕರ್ನಾಟಕಕ್ಕೆ ನಾವು ಜನಪರ ಕಾರ್ಯ ಮಾಡಿರೋದು ಅಂತ ಅಂದರೆ ಸಿದ್ದರಾಮಯ್ಯನ ಸರ್ಕಾರದು.
ಹಾಂ ಹಾಂ
ಅದರಲ್ಲೂ ಬೆಂಗಳೂರು ಗ್ರಾಮಾಂತರದಲ್ಲಿ ಅತಿ ಹೆಚ್ಚು ಬೂತ್ ಮಟ್ಟದಲ್ಲಿ ಓಡಾಡಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಇದ್ದಾರಲ್ಲ, ಅಂಥ ಒಬ್ಬ ಸಂಸದರು ಇನ್ನೂ ಎಂಟೈರ್ ಕರ್ನಾಟಕದಲ್ಲಿ ಎಲ್ಲೂ ಸಿಗಲ್ಲ.
ಹಾಂ ಹಾಂ ಹ್ಞೂ DK Suresh.
ಹಾಂ, ಡಿ ಕೆ ಸುರೇಶ್ರವರು ಅಂಥ ಒಬ್ಬ ಉತ್ಸಾಹಿ ಸಂಸದರು ಕರ್ನಾಟಕದಲ್ಲಿ ಎಲ್ಲೂ ಸಿಗಲ್ಲ.
ಹಾಂ, ಹೌದಾ?
ಹೌದು, ನೂರಕ್ಕೆ ನೂರು ಅವರು.
ಓಡಾಡ್ತಾರೆ ಈ ಕಡೆ ಎಲ್ಲ ಬಂದು ಕೆಲಸ ಮಾಡ್ತಾರೆ.
ಹೌದು ಹೌದು, ಬೂತ್ ಮಟ್ಟದಿಂದ ಅವರು ಕೆಲಸ ಮಾಡಿದ್ದಾರೆ.
ಹಾಂ,
ಆಮೇಲೆ ಮೋದಿ, ಇವಾಗ ಇವರು ಬಿ ಜೆ ಪಿಯವರು ತಮ್ಮ ಸ್ವಂತ ಬಲದಿಂದ ಏನು ಓಟ್ ಕೇಳ್ತಾ ಇಲ್ಲ ಅವರು.
ಆಹಾ,
ಮೋದಿ ತೋರಿಸಿ ಮೋದಿ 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 ಕರ್ನಾಟಕಕ್ಕೆ ನೀರಾವರಿಗೆ ಏನು ಒತ್ತುವರಿ ಕೊಟ್ಟಿದ್ದಾರೆ?
ಹಾಂ
ಯಾವ ಡ್ಯಾಮ್ ಕಟ್ಟಿಸಿದ್ದಾರೆ?
ಹಾಂ ಹಾಂ.
ಯಾಕನ್ನ ನೀರಾವರಿಗೆ ನೀರಾವರಿಗೆ ಏನು ಒತ್ತು ಕೊಟ್ಟು ಕೇಂದ್ರ ಸರ್ಕಾರದಿಂದ ಯಾವ್ದಾರ ಒಂದು ಡ್ಯಾಮ್ ಆಗಲಿ ಏನಾರ ಕಟ್ಟಿಸಿದರೆ ನಾವು ಹೇಳೋಣ.
ಈಗ ಡಾಕ್ಟರ್ ಮಂಜುನಾಥ್ ನಿಂತಿದ್ದಾರೆ, ಹೃದಯವಂತ ಅವರು, ಒಳ್ಳೆ ಅವ್ರ ಫೀಲ್ಡಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ಹೆಸರು ಮಾಡಿದ್ದಾರೆ, ಅವ್ರಿಗೊಂದು ಚಾನ್ಸ್ ಕೊಡ್ಬೋದಲ್ಲ?
ಹಾಂ, ಹೌದು. ಈಗ ಅವ್ರಿಗೊಂದು ಚಾನ್ಸ್ ಕೊಡ್ಬೋದು ಅಂತಂದ್ರೆ ನಾನು ಒಪ್ಕೋತೀನಿ.
ಹಾಂ,
ಮಾನ್ಯ ಶ್ರೀ ವೀರೇಂದ್ರ ಹೆಗ್ಗಡೆಯವರು ಅವರು ಧರ್ಮಾತೀತವಾಗಿ ಇದ್ರಿದ್ರು, ರಾಜ್ಯಸಭಾ ಸದಸ್ಯರು ಮಾಡಿದ್ರು, ರಾಜ್ಯಸಭಾ ಸದಸ್ಯರು ಮಾಡಿದ್ರು.
ಹ್ಞೂ,
ಆಮೇಲೆ ಇನ್ಫೋಸಿಸ್ ಮೂರ್ತಿ ಸುಧಾಮೂರ್ತಿ ಅವ್ರನ್ನ ಅವರು ರಾಜ್ಯಸಭಾ ಸದಸ್ಯರು ಮಾಡಿದ್ರು. ಅದೇ ಥರ ಇವ್ರನ್ನೂ ಒಬ್ಬ ಏನು ಡಾಕ್ಟ್ರು ಇದ್ರ ವೈದ್ಯಕೀಯ ಮಾಡೋರು, ಇವ್ರನ್ನೂ ರಾಜ್ಯಸಭಾ ಸದಸ್ಯರು ಮಾಡ್ಬೋದಾಯ್ತಲ್ಲ, ಯಾಕೆ ಮಾಡಲಿಲ್ಲ?
ಓಹೋ,
ಈಗ ಮಾವ ಬಾಮೈದಿಯವರು ಒಂದು ಪಕ್ಷ, ಅಳಿಯ ಒಂದು ಪಕ್ಷ, ಇದು ಯಾವಿದು?
ಹ್ಞೂ, ಹಾಂ, ಹಂಗಾರೆ
ಅಂದಮೇಲೆ ಇಲ್ಲಿ ಏನು ಅವರು ಕೊಟ್ಟಂಥ ಭರವಸೆಗಳನ್ನ ಸಂಪೂರ್ಣವಾಗಿ ಈಡೇರಿಸ್ ಈಡೇರಿಸ್ತಾ ಇದ್ದಾರೆ.
ಹಾಂ ಹಾಂ.
ಇದರಲ್ಲಿ ಡಿ ಕೆ ಸುರೇಶ್ ಗೆಲುವಿನ ಬಗ್ಗೆ ಯಾವುದೇ ಅನುಮಾನ ಬೇಡ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.